ನಮಸ್ಕಾರ ಕರ್ನಾಟಕ ಮಹಾ ಜನತೆಗೆ. ಇಂದು ನಾನು ಶಂಕರ್ ಫುಲೆ, ಬೀದರ್ ಡಿಸ್ಟಿಕ್ ಬಸವಕಲ್ಯಾಣ ತಾಲೂಕಾ ಬಹುಜನ್ ಸಮಾಜ ಪಕ್ಷದ ತಾಲೂಕಾ ಅಧ್ಯಕ್ಷರು. ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ನಮ್ಮ ಬಸವ ಕಲ್ಯಾಣದಲ್ಲಿ ಏನು ನ್ಯೂಸ್ ಚಾನೆಲ್ ಹಾಗೂ ದಿನಪತ್ರಿಕೆ, ಇದು ಕರುನಾಡ ಕಂದ ಅಂಥೇಳಿ ಏನು ನ್ಯೂಸ್ ಚಾನೆಲ್ ಹಾಗೂ ದಿನಪತ್ರಿಕೆ ಇದೆ. ಇದನ್ನು ಬಂದು ಸಂಪೂರ್ಣ ಒಂದು ವರ್ಷ ಆಯಿತು. ಸ್ಟಾರ್ಟ್ ಕರ್ನಾಟಕದಲ್ಲಿ ಆಗಿ ಒಂದು 4 ವರ್ಷ ಆಗಿದೆ. ಸಂಪೂರ್ಣವಾಗಿ ಒಂದು ಒಳ್ಳೆಯ ಕಾರ್ಯವನ್ನು ನಡೀತಾ ಇದೆ. ಈ ಚಾನೆಲ್ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದಿಂದ ಭ್ರಷ್ಟಾಚಾರವನ್ನು ತಡೆಯುವುದಾಗಲಿ, ಸಾಮಾಜಿಕ ಸೇವೆಯಾಗಲಿ, ಇಂಥ ಹಲವಾರು ಏನು ಸಾಮಾಜಿಕ ಚಟುವಟಿಕೆಗಳೆಲ್ಲ ಇಷ್ಟು ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಇಂಥ ಒಂದು ಅದ್ಭುತವಾದ ಚಾನಲ್ ಅಂತಂದರೆ ಇದು ಇಂಥ ಸಿಸ್ಟಮದಲ್ಲಿ ಈ ಸಮಯದಲ್ಲಿ ನಡೆಸೋದು ಭಾಳಷ್ಟು ಕಷ್ಟ ಇದೆ. ಇನ್ನು ಬಸವರಾಜ್ ಎಂ ಬಳಿಗಾರ್, ಪ್ರಧಾನ ಸಂಪಾದಕರು ಕರುನಾಡ ಕಂದ, ಇವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವರು ಈ ಸಮಯದಲ್ಲಿ ಇಷ್ಟು ನಿಷ್ಠೆಯಿಂದ ಏನಿದು ಚಾನೆಲ್ ಮತ್ತು ಪತ್ರಿಕೆಗಳನ್ನು ನಡೆಸ್ತಾ ಇದ್ದಾರೆ, ಇದೊಂದು ಬಹಳಷ್ಟು ವಿಚಾರ ಮಾಡುವ ಮಾತಿದೆ. ಯಾಕೆ ಅಂತಂದರೆ ಈಗಿನ ಸಮಯದಲ್ಲಿ ಇಂಥ ಎಲ್ಲ ಒಂದು ಪತ್ರಿಕೆ ತಗೋಬೇಕಾದ್ರೆ 15 ರೂಪಾಯಿಗಳು ಅದರದ್ದು ಪತ್ರಿಕೆ ಫೀಸ್ ಇದೆ. ಆದರೂ ಕೂಡ ಇವರು ಇದು ಏನೂ ಇಲ್ಲದೆ ಹಾಗೂ ಒಂದು ಯಾವುದೇ ತರಹದ ಏನೂ ಇದು ಇಲ್ಲದೆ ಕೂಡ ನಡೆಸ್ತಾ ಇದ್ದಾರೆ. ಇದನ್ನು ಒಂದು ಒಳ್ಳೆಯ ಉತ್ತಮವಾದಂಥ ಚಾನೆಲ್ ಕೂಡ ಹೇಳ್ತೀನಿ ನಾನು. ನಾನು ಈಗ ಒಂದು ವರ್ಷದಿಂದ ಸತತವಾಗಿ ಯಾವುದೇ ನ್ಯೂಸ್ ಹಾಕಿದಾಗ ಭಾಳ ಒಳ್ಳೆಯ ರೀತಿಯಿಂದ ಹಾಕ್ತಾರೆ ಹಾಗೂ ಬೇರೆಯವರು ಕೂಡ ಕೊಟ್ಟಿದ್ರು ಹಾಕ್ತಾರೆ. ಇದು ನಮ್ಮ ಬಸವ ಕಲ್ಯಾಣದಲ್ಲಿ ಏನು ಶ್ರೀನಿವಾಸ್ ಬಿರಾದರ್ ಇದ್ದಾರಲ್ಲ, ಅವರು ಕೂಡ ಒಂದು ಒಳ್ಳೆಯ ಜನ ಸಾಮಾನ್ಯರಿಗೆ ರೆಸ್ಪೆಕ್ಟು ಹಾಗೂ ಸಾಮಾಜಿಕ ಯಾವೇ ಚಟುವಟಿಕೆ ಇರಬಹುದು, ಯಾವುದೇ ಅಧಿಕಾರಿಗಳ ಭ್ರಷ್ಟಾಚಾರದ ಆರೋಪ ಇರಬಹುದು, ಯಾವುದೇ ಮುಲಾಜು ಇಲ್ಲದೆ, ಯಾರದೇ ಏನು ಅಡೆತಡೆ ಇಲ್ಲದೆ ಏನಿದು ಚಾನಲ್ ಮಾಧ್ಯಮದಲ್ಲಿ ನ್ಯೂಸು ಹಾಗೂ ಪೇಪರ್ ಮಾಧ್ಯಮದಲ್ಲಿ ನ್ಯೂಸ್ ಹಾಕ್ತಾರೆ. ಇದಕ್ಕೆ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಿ, ಇದು ಕರುನಾಡ ಕಂದ ಕರ್ನಾಟಕ ನ್ಯೂಸ್ ಹಾಗೂ ದಿನಪತ್ರಿಕೆ ಇದೊಂದು ಒಳ್ಳೆಯ ಪತ್ರಿಕೆ ಇದೆ ಅಂಥೇಳಿ ನಾನು ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.